ಹಾಯ್ ಫ್ರೆಂಡ್ಸ್, ಇನ್ನು ಮುಂದೆ English ಕ್ಲಾಸ್ ಯೂಸೇಜ್ ಜೊತೆಲಿ ಸ್ವಲ್ಪ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. Don't know ಎಷ್ಟು ಮಟ್ಟಿಗೆ ಎಕ್ಸಿಕ್ಯೂಟ್ ಆಗುತ್ತೆ ಈ ಪ್ಲ್ಯಾನಿಂಗ್ ಅಂತ ಗೊತ್ತಿಲ್ಲ. ಸ್ವಲ್ಪ ಒಂದು ಮೈಲ್ಡಾಗಿ ಆಕ್ಸಿಡೆಂಟ್ ಆಯಿತು, ಸ್ವಲ್ಪ ಒಳಪೆಟ್ಟಾಗಿದೆ, ಸ್ವಲ್ಪ ಇಂಜುರೀಸ್ ಕೂಡ ಆಗಿದೆ. ಅದಕ್ಕೋಸ್ಕರ ಒಂದು 3 to 4 days ನಿಮ್ಮ ಜೊತೆ ವ್ಲಾಗ್ಸ್ ಶೇರ್ ಮಾಡೋಕ್ಕಾಗಲಿಲ್ಲ Lekha Priya's multipurpose ಚಾನಲಲ್ಲಿ. I met with an accident. I met with an accident ಅಂದರೆ ನಾನು ಒಂದು ಪುಟ್ಟ ಆಕ್ಸಿಡೆಂಟ್ನ ಒಳಪಟ್ಟೆ, ಅಂದರೆ ನನಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯಿತು ಅಂತ ಅರ್ಥ. I met with an accident ಈ ಒಂದು ಮಾತು. ಸಣ್ಣ ಪುಟ್ಟ ಗಾಯಗಳಾಗಿದೆ. I have small injuries. ಬಂದೆಮ್ಮ. ಇಲ್ಲ, ಇದು ವಿಡಿಯೋ ಮಾಡ್ತಿದ್ದೆ ಹೇಳು. ಏನಾಯ್ತು? ಊಟ ನಂಗೆ ಹಸುವಾಗಿಲ್ಲ. My mom is calling me to have lunch. My mom is calling me to have lunch. ನನ್ನ ತಾಯಿ ನನಗೆ ಊಟಕ್ಕೆ ಕರೀತಾ ಇದ್ದಾರೆ. My mom is calling me to have lunch. ಈ ರೀತಿ ನಿಮಗೆ ನಾನು ವ್ಲಾಗ್ನ ಜೊತೆಲಿ English ಕೂಡ ಹೇಳ್ಕೊಡ್ತಾ ಇರ್ತೀನಿ, so that you can learn English with small updates ಜೊತೆಲಿ, ವ್ಲಾಗ್ಸ್ ಜೊತೆಲಿ English ಕೂಡ ಕಲಿಬೋದು. ಅಂದರೆ I have some small injuries. I had some small injuries ಅಂದರೆ ನನಗೆ ಸಣ್ಣ ಪುಟ್ಟ ಗಾಯಗಳು ಕೂಡ ಆಯಿತು ಅಂತ. ನೀವು ನೋಡಿದ್ರಿ, ಇಲ್ಲಿ ಕೂಡ ಸ್ವಲ್ಪ ಗಾಯಗಳಾಗಿದೆ, ತೊಡೆಗೂ ಸ್ವಲ್ಪ ಗಾಯಗಳಾಗಿದೆ. ಬೈ ಮಿಸ್ಟೇಕ್ ಅಂದರೆ ಆಕ್ಸಿಡೆಂಟ್ಸ್ ಆಗೋದು ಬೈ ಮಿಸ್ಟೇಕ್ ಅಲ್ವಾ, ಬೇಕಂತ ಯಾರು ಮಾಡ್ಕೋತಾರೆ? ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಬಿ ವಿತ್ ಮೀ. ಇಲ್ಲಿ ಮೂವಿ ನಾನು ಕಂಟಿನ್ಯೂ ಮಾಡ್ತೀನಿ.
ಊಟ ಮಾಡು ಅಂತಂದರು ಮಮ್ಮಿ, ಬಟ್ ಊಟ ಬೇಡ ಅಂದ್ಬಿಟ್ಟೆ. ಸಖತ್ತು ಹಸಿವಾಗ್ತಿದೆ. ಇನ್ನೂ ಟೈಮ್ ನಿಯರ್ಲಿ 5 ಓ ಕ್ಲಾಕ್ ಆಗ್ತಾ ಬಂದಿದೆ. ಆಶು ಇನ್ನೂ ಬಂದಿಲ್ಲ. ಸ್ಯಾಟರ್ಡೆ ಆದರೂ ಕೂಡ ಒಂದು ಹಾಫ್ ಕ್ಲಾಸ್ ಕೂಡ ಇಲ್ಲ. ರೆಗ್ಯುಲರ್ 5:30ಗೆ ಅವ್ನು ಬರ್ತಾನೆ. ಅವನಿಗೋಸ್ಕರ ಈಗರ್ಲಿ ವೇಟಿಂಗು. ಜೀವ ತುಂಬ ಅವ್ನಿಗೆ ನೋಡಬೇಕು ನೋಡಬೇಕು ಅನಿಸ್ತದೆ. ಜೊತೆಲಿ ಹಸಿವು ಕೂಡ ಆಗ್ತಿದೆ. ಅದಕ್ಕೋಸ್ಕರ ನಾನು ಇದು ಊಟ ಮಾಡೋ ಟೈಮಲ್ಲ, ಸೊ ಡ್ರೈ ಫ್ರೂಟ್ಸ್ ತಿಂತಾಯಿದ್ದೀನಿ. ಈಗ ರೆಡಿಯಾಗಿದ್ದೀನಿ, ಆಶು ಕರ್ಕೊಂಬರ್ಬೇಕು. ಇನ್ನೂ ಮೂವಿ ಮುಗ್ದಿಲ್ಲ. Movie is about to end. Movie ಮುಗಿತಾ ಬರ್ತಾ ಇದೆ. ಅದು ಮುಗಿಸ್ಕೊಂಡು ಅಷ್ಟೊತ್ತಿಗೆ ಆಶು ಕರ್ಕೊಂಬರೋ ಟೈಮ್ ಆಗುತ್ತೆ. ಸೊ ಬಸ್ ಸ್ಟಾಪ್ ಹೋಗಿ ಆಶು ಕರ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಟ್ಯೂಷನ್ ಟೈಮ್ ಆಗುತ್ತೆ. Be with me. ಇವತ್ತಿನ ವ್ಲಾಗಲ್ಲಿ Lekha Priya's ಮಲ್ಟಿಪರ್ಪಸ್ ಚಾನಲಲ್ಲಿ ನಾನು ಹೇರ್ ಸೀರಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಬೆಸ್ಟ್ ಸೀರಮ್ ಅಂತಲೇ ಹೇಳ್ತೀನಿ, ಬೆಸ್ಟಾಗಿ ವರ್ಕ್ ಮಾಡುತ್ತೆ. ಅದನ್ನ ನೀವು ಹೇಗೂ ವೀಕೆಂಡ್ ಅದನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Don't forget to apply that serum ಅಂತ ಹೇಳ್ತಾ ಇದ್ದೀನಿ. 13 ಇಯರ್ಸ್ ಅಬೌವ್ ಎಲ್ಲರೂ ಅಪ್ಲೈ ಮಾಡ್ಕೋಬೋದು. ಈಗ ನನ್ನ ಮಗನ ಕರ್ಕೊಂಬರಕ್ಕೆ ನಾನು ಹೋಗ್ತಾ ಇದ್ದೀನಿ. ಬಸ್ ಹಾರ್ನ್ ಕೇಳಿಸ್ತಾ ಇದೆ ಆಲ್ರೆಡಿ. ನಿಯರ್ಲಿ 5:30 ಆಗ್ತಾ ಇದೆ. ಮಗ ಬರ್ತಾನೀಗ, ನಿಮಗೆ ತೋರಿಸ್ತೀನಿ ಅವ್ನು ಬರೋದು ಕೂಡ. ಸಖತ್ತು ಕ್ಲೌಡಿ, ಸಖತ್ತು ಚಿಲ್ಲಿದೆ. ಆ್ಯಕ್ಚುಲಿ ಬಸ್ ಇಲ್ಲಿವರೆಗೆ ಇವತ್ತು ಬರಲಿಲ್ಲ. ಏನು ಪ್ರಾಬ್ಲಮ್ ಅಂದರೆ, ಅಲ್ಲಿ ನೋಡಿ, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ. ನೋಡಿ, you can see ಅಲ್ಲಿ ಯಾವ ರೀತಿ ಸ್ಯಾಂಡ್ ಎಲ್ಲ ಹಾಕಿದ್ದಾರೆ ಅಂತ. You can see ಎರಡು ಕಡೆ ಸ್ಯಾಂಡ್, ಆಮೇಲೆ ವೆಹಿಕಲ್ ಎಲ್ಲ ನಿಲ್ಲಿಸ್ಬಿಡ್ತಾರೆ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಅಷ್ಟು ದೂರದಿಂದ ಮಗ ನಡ್ಕೊಂಬಂದ. What's that on your head?
Pimple.
Common sense ಅನ್ನೋದೇ ಇಲ್ಲ. ತಡಿ, ನೋಡ್ದಂಗೆ ನೋಡಿ ಕಂಪ್ಲೇಂಟ್ ಮಾಡ್ತೀನಿ ನೋಡಿ. ಮುನ್ಸಿಪಾಲ್ಟಿಗೆ ಹೇಳಿದ್ರೆ, ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಮಾಡಿ ಗೊತ್ತಾಗುತ್ತೆ. ಎಷ್ಟು ಸ್ಕೂಲ್ ಬಸ್ಸಸ್ಸು, ಕಾಲೇಜ್ ಬಸ್ಸಸ್ ಎಷ್ಟು ಓಡಾಡುತ್ತೆ ಇಲ್ಲಿ ಆನ್ the way. ಚಿತ್ರದುರ್ಗದ ಆಲ್ಮೋಸ್ಟ್ ಎಲ್ಲ colleges buses and school buses ಎಲ್ಲ ಓಡಾಡುತ್ತೆ. ಅಂದ್ರೂ ಓನರ್ಸ್ಗಳಿಗೆಲ್ಲ ಹೇಳೋದಲ್ಲ, ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಮುನ್ಸಿಪಾಲ್ಟಿಗೆ ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗುತ್ತೆ. Give me the bag ಕಂದ. You have project work on 14th, I think, right? Did you use that color sheets and scissors?
ಅಬ್ಬ ಯೂಸ್ ಅಲ್ಲ.
Give me the bag. So ಈ ರೀತಿ ಇತ್ತು ಇವತ್ತಿನ ವ್ಲಾಗ್, ಡೈಲಿ ರೂಟೀನ್. ಮತ್ತು ಹೋಗಿ ಫ್ರೆಶ್ ಅಪ್ ಮಾಡಿ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟು ಈವ್ನಿಂಗ್ ಟ್ಯೂಷನ್ ಸ್ಟಾರ್ಟ್ ಆಗುತ್ತೆ. Sure, you all take care, bye.